ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಳೇ ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ಧನಿಕರ ಮನದಲ್ಲಿ ಮಹದಾಸೇಕೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಧನಿಕರ ಮನದಲ್ಲಿ ಮಹದಾಸೇಕೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಇಲ್ಲ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ, ಇಲ್ಲ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು, ಧರೆಯೊಳಗವತರಿಸಿ ನೀ ಧರೆ ಉದ್ಧರಿಸು. ಧನಿಕರ ಮನದಲ್ಲಿ ಮಹದಾಸೇಕೆ, ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಧನಿಕರ ಮನದಲ್ಲಿ ಮಹದಾಸೇಕೆ, ನೆನೆಯದ ಮನದಲ್ಲಿ ಮರೆಸುವುದೇಕೆ? ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ, ಎಲ್ಲೋ ನನ್ನ ಮೊರೆಯ ರಕ್ಷಿಸು ಭುವನೇಶ್ವರಿ. ಧರೆಯೊಳಗವತರಿಸಿ ನೀ ಧರೆ ಉತ್ತರಿಸು, ಧರೆಯೊಳಗವತರಿಸಿ ನೀ ಧರೆ ಉತ್ತರಿಸು, ಧರೆಯೊಳಗವತರಿಸಿ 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 ನೀ ಧರೆ ಉತ್ತರಿಸು. ತಾಯಿ ಚಂದ್ರಮತಿ, ನಾನಿನ್ನಲ್ಲಿ ಬೇಡಿಕೊಳ್ಳೋದಿಷ್ಟೇ ತಾಯಿ, ನನ್ನ ಪತಿ ದೇವರ ಎಲ್ಲ ಕೆಲಸಗಳು ಸುಗಮಯವಾಗಿ ಸಾಗಲಿ. ನನ್ನ ಮೈದುನನಿಗೆ ಆದಷ್ಟು ಬೇಗ ಒಂದು ಒಳ್ಳೆ ನೌಕರಿ ಸಿಗಲಿ. ನನ್ನ ನಾದ್ನಿ ಸಾವಿತ್ರಿಗೆ ಆದಷ್ಟು ಬೇಗ ಒಬ್ಬ ಒಳ್ಳೆಯ ವರ ಸಿಗುವಂತೆ ಆಶೀರ್ವದಿಸಿ, ಈ ನಮ್ಮ ಸಂಸಾರ ಯಾವಾಗಲೂ ಹೇಗೆ ನಗುನಗುತ್ತಾ ಸಾಗುವಂತೆ ಆಶೀರ್ವಾದ ಮಾಡುವಂತ ನಾನಿನ್ನಲ್ಲಿ ಬೇಡಿಕೊಳ್ಳುವೆ ತಾಯಿ, ಬೇಡಿಕೊಳ್ಳುವೆ.
ಸೀತಾ, ಏ ಸೀತಾ, ಏನು ಮಾಡುತ್ತಿರುವೆ?
ಬನ್ನಿ ಸ್ವಾಮಿ, ಆ ದೇವಿಯ ಪೂಜೆ ಮಾಡ್ತಾ ಇದೆ, ತೆಗೆದುಕೊಳ್ಳಿ ಪ್ರಸಾದವನ್ನು. ಯಾಕ್ರಿ, ಯಾಕೆ ನಿಮ್ಮ ಕಣ್ಣಲ್ಲಿ ನೀರು?
ಏನೆಂದು ಹೇಳಲಿ ಸೀತಾ, ಏನೆಂದು ಹೇಳಲಿ? ಆ ಮೋಕೇಶ್ವರಿಯ ಜಾತ್ರೆ ದಿನದಂದು ನಾನು ನನ್ನ ತಮ್ಮಂದಿರನ್ನು ಕಳೆದುಕೊಂಡು ಇಂದಿಗೆ ಇಪ್ಪತ್ತೈದು ವರ್ಷವಾಯಿತು. ಎಲ್ಲಿದ್ದರು ಹೇಗಿದ್ದರು ನನಗೊಂದು ಗೊತ್ತಿಲ್ಲ ಸೀತಾ, ಗೊತ್ತಿಲ್ಲ.
ಅಲ್ಲ ರೀ, ಒಂದು ವೇಳೆ ನಿಮ್ಮ ತಮ್ಮಂದಿರು ಸಿಕ್ಕಿದ್ಯಾ ಆದ್ರೆ ನೀವು ಅವರನ್ನ ಹೇಗೆ ತಾನೇ ಗುರುತಿಸ್ತೀರಾ? ಅವರು ನಿಮ್ಮನ್ನು ಹೇಗೆ ಗುರುತಿಸುತ್ತಾರೆ?
ಸೀತಾ, ನಾವು ಮೂರು ಜನ ಬಲಗೈಯಲ್ಲಿ ತಂದೆ ತಾಯಿ ಆಶೀರ್ವಾದದಿಂದ ಅತ್ತಿ ಹಾಕಿಸಿಕೊಂಡಿದ್ದೇವೆ.
ಅಂದಮೇಲೆ ಯಾಕ್ರಿ ಚಿಂತೆ ಮಾಡ್ತೀರಾ? ಆ ದೇವರು ನಂಬಿದವರನ್ನು ಎಂದಿಗೂ ಕೈ ಬಿಡುವುದಿಲ್ಲ. ನಿಮ್ಮ ತಮ್ಮಂದಿರು ಸಿಕ್ಕೇ ಸಿಗುತ್ತಾರೆ.
ನಾನು ಅದೇ ನಂಬಿಕೆ ಮೇಲಿದ್ದೇನೆ ಸೀತಾ.
ಅದ್ ಸರಿ, ಈ ಮನೆಯಲ್ಲಿದ್ದಾಳಲ್ಲ ಸಾವಿತ್ರಿ, ಅವಳು ಯಾರು?
ಸಾವಿತ್ರಿ ನನ್ನ ಸ್ವಂತ ತಂಗಿ, ಆದರೆ ಶ್ರೀಕಾಂತ ನನ್ನ ಸಾಕು ತಮ್ಮ. ಒಂದು ದಿನ ದಾರಿಯಲ್ಲಿ ಅಳುತ್ತಾ ನಿಂತಿದ್ದ. ನಾನು ಅವನನ್ನು ಕರೆದುಕೊಂಡು ಬಂದು ಜೋಪಾನ ಮಾಡಿದೆ. ನನ್ನಾಗೆ ನನ್ನ ತಮ್ಮಂದಿರನ್ನು ಯಾರಾದರೂ ಸಾಕುತ್ತಿರಬಹುದಲ್ಲ ಸೀತಾ, ಸಾಕುತ್ತಿರಬಹುದಲ್ಲ.
ಹೌದು ರೀ, ಹೌದು. ಅಂದ ಹಾಗೆ ನಿಮ್ಮ ತಂದೆ ತಾಯಿ ಹೇಗೆ ತೀರಿಕೊಂಡರು ಎಂಬುದು ನಿಮಗೆ ಗೊತ್ತಿಲ್ವಾ?
ಗೊತ್ತಿದೆ ಸೀತಾ, ಗೊತ್ತಿದೆ. ನಮ್ಮ ತಂದೆ ಪ್ರಾಣ ಬಿಡುವ ಮುಂಚೆ ಆ ದುಷ್ಟ ಸೂಳೆ ಮಗನ ಹೆಸರಲ್ಲಿ ಕಣ್ಣು ಮುಚ್ಚಿಬಿಟ್ಟರು ಸೀತಾ, ಕಣ್ಣು ಮುಚ್ಚಿಬಿಟ್ಟರು.
ಆ ದುಷ್ಟ ಯಾರು?
ಅವನು
ಅಣ್ಣ ಅತ್ತಿಗೆ,
ಅಣ್ಣ, ಅತ್ಗೆ, ಏನೋ ವಿಚಾರದಲ್ಲಿ ತೊಡಗಿದ್ದೀರಲ್ಲ?
ಹಾ, ಏನಿಲ್ಲ ಬಾ ತಂಗಿ. ಹಾ, ಹೇಗಾಯ್ತಮ್ಮ ನಿನ್ನ ಪರೀಕ್ಷೆ?
ಚೆನ್ನಾಗಿ ಮಾಡಿದ್ದೇನೆ ಅಣ್ಣ.
ನೋಡಮ್ಮ, ಆ ದೇವಿ ಪೂಜೆ ಮಾಡಿದ್ದೀನಿ, ನೀನು ಕೂಡ ಆ ದೇವಿ ಆಶೀರ್ವಾದ ತೆಗೆದುಕೋ.
ಆಯ್ತು ಅತ್ಗೆ.
ಸಾವಿತ್ರಿ, ಏನಮ್ಮ ಇದೆಲ್ಲ?
ಅಣ್ಣ, ನೀನು ನನ್ನ ಪಾಲಿಗೆ ದೇವರು ಅಣ್ಣ.
ನಾನಲ್ಲಮ್ಮ ದೇವರು, ಎಲ್ಲ ಜೀವರಾಶಿಗಳನ್ನು ಕಾಪಾಡುವ ಆ ತಾಯಿನೇ ನಮಗೆಲ್ಲರಿಗೂ ದೇವರು.
ಸರಿ ಸರಿ, ಹೀಗೆ ಮಾತಾಡ್ತಾ ನಿಲ್ತಿರೋ ಹೇಗೆ? ನಾನು ಅಡಿಗೆ ಮಾಡಿದ್ದೀನಿ, ಮೊದ್ಲು ಊಟ ಮಾಡೋಣ ಬರ್ರಿ.
ಸ್ವಲ್ಪ ನಿಲ್ಲೆ, ಇನ್ನೇನು ಶ್ರೀಕಾಂತ ಬರ್ಬಹುದು. ಅವನು ಬಂದ ಮೇಲೆ ಎಲ್ಲರೂ ಸೇರಿ ಊಟ ಮಾಡಿದರಾಯ್ತು.
ಅಲ್ಲಿ ನೋಡಣ್ಣ, ಶ್ರೀಕಾಂತಣ್ಣ ಬಂದೇ ಬಿಟ್ಟ.
ಅಣ್ಣ ಅತ್ತಿಗೆ,
ಮೈದ್ನ ಬಾರಪ್ಪ ಇಲ್ಲಿ. ನೋಡು, ಚಸ್ಮಾ ಹಾಕೊಂಡ್ ನಮ್ ಕೂಸ್ ಹೆಂಗ್ ಕಾಣಕತೈತಿ.
ಏಕೆ ಅತ್ತಿಗೆ?
ನಿನಗೆ ನೂರು ವರ್ಷ ಆಯುಷ್ ನೋಡಪ್ಪ.
ಏನಿಲ್ಲ ಬಾತಮ್ಮ, ನಿನ್ನೆ ವಿಷಯನ್ನೇ ಮಾತನಾಡುತ್ತಿದ್ದೆವು, ಅದಕ್ಕೆ ಹಾಗೆ ಹೇಳಿದಳು ಅವಳು.
ಅಣ್ಣ, ಸೀಟು ಏನು ಸಿಗುತ್ತದೆ, ಆದರೆ
ಏನು ಆದರೆ?
ಐದು ಲಕ್ಷ ರೂಪಾಯಿ ಹಣ ಕೇಳ್ತಿದ್ದಾರೆ ಅಣ್ಣ.
ಏನು, ಐದು ಲಕ್ಷವೇ?
ಸಾವಿತ್ರಿ, ನೀನು ಸುಮ್ಮನಿರಮ್ಮ. ಹಾ ಶ್ರೀಕಾಂತ, ನಿನಗೆ ಎಲ್ಲಿಯಾದರೂ ಸಾಲ ಮಾಡಿ ಹಣ ತಂದು ಕೊಡುತ್ತೇನೆ.
ಸರಿ ಆಯ್ತಣ್ಣ.
ಸರಿ, ಈಗ್ಲಾದ್ರೂ ಬರ್ತೀರಾ ಊಟಕ್ಕೆ?
ಅತ್ಗೆ, ಇದೇ ಸಂತೋಷದ ಸಮಯದಲ್ಲಿ ಒಂದು ಹಾಡನ್ನಾದ್ರೂ ಹಾಡಬಾರ್ದೆ?
ನಂದೇನಿಲ್ಲವ, ನಿಮ್ಮ ಅಣ್ಣನ ಕೇಳ್ಬೇಕ್ರಿ, ಹೆಂಗ್ ಮಾಡೋದ್ರಿ?
ತಂಗಿ ತಂಗಿ, ನಿನ್ನಿಷ್ಟದಂತೆ ಆಗಲಿ, ಎಲ್ಲರೂ ಸೇರಿ ಹಾಡಿ ಕುಣಿಯೋಣ.
ಹಾ ಹಾ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ಅಣ್ಣಯ್ಯ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ.
ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಿಮ್ಮ ಬಾಳು ಬಂಗಾರವಾಗಲು ಹಾರೈಸುವೆ ನಾವೀ ದಿನ, ಹಾರೈಸುವೆ ನಾವೀ ದಿನ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಅಣ್ಣನ ನಿನ್ನ ಬಾಳು ಬಂಗಾರವಾಗಲೆಂದು, ಮೈದುನ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೇ ದಿನ.
ನಮಗೊಂದು ಸರಿ ಜೋಡು ಬೇಕೇನು ಕೇಳು,
ಸಂಗಾತಿ ಬೇಕೆಂದು ಕಿವಿಯಲ್ಲಿ ಹೇಳು,
ಬೇಕೇನು ಮುತ್ತಿನ ಸರವೇ, ಬೇಕೇನು ಚಿನ್ನದ ಒಡವೆ, ಬೇಕೇನು ಮುತ್ತಿನ ಸರವೇ, ಬೇಕೇನು ಚಿನ್ನದ ಒಡವೆ.
ನಾವೇನು ಹೇಳುವುದಿಲ್ಲ, ನಾನೇನು ಬೇಡುವುದಿಲ್ಲ, ನಾನೇನು ಹೇಳುವುದಿಲ್ಲ, ನಾನೇನು ಬೇಡುವುದಿಲ್ಲ, ಈ ಪ್ರೀತಿಯೇ ಸಾಕಾಯಿತು, ಈ ಪ್ರೀತಿಯೇ ಸಾಕಾಯಿತು.
ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿ.
ಲಲಲಲಲಾ ಲಲಲಲಾ.
ಕಣ್ಣೆರಡು ಇರಬಹುದು ತೋಟಗಳಂತೆ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲ. ಈ ಜೀವನ ಸಂಜೀವಿನಿ ಇದು ಅಣ್ಣನಾಶಯ, ಹೇಳು ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯೇ
ಅರೇ ತಾಡ್ರಿ, ಡ್ಯಾನ್ಸ್ ಮಾಡಿ ಹಸಿವಾಗಿರ್ಬೇಕು, ಊಟ ಮಾಡಕತ್ತಾರೆ.
ಸರಿ ಆಯ್ತು, ನಡೀರಿ ಅತ್ತಿಗೆ.
ಆದ್ರೂ ನಿಮ್ಮ ಅಣ್ಣ ಬಾ ಡ್ಯಾನ್ಸ್ ಮಾಡಿದವ. ನಿಮ್ಮ ಅಣ್ಣಗೆ ಯಾವ್ಯಾವ ಹುಡುಗಿಯರ ದೃಷ್ಟಿ ಬಿಟ್ರ ಯಾರಿಗ್ ಗೊತ್ತಿವ, ಏನ್ ಮಾಡೋದು ನಡಿ. ಯಾಕೆ ಬೇಕು ವಯಸ್ಸಾದ್ಮೇಲೆ ಇದೆಲ್ಲ.
ನೋಡು, ಒಂದು ಮಾತು ಹೇಳ್ತೀನಿ, ಸರಿಯಲ್ಲಿ ಕೇಳು.
ಹಾ ಹೇಳ್ರಿ.
ನಾನು ಮಳ್ಳಲ್ಲ, ನಾನು ಮಳ್ಳಲ್ಲ, ಮೀಸೆ ಬೆಳ್ಳಗಾಗಿದ್ರಲ್ಲಿ ಇನ್ನು ಮುಂದೆ ಇದೆ ನನಗೆ ನಿನಗೆ.
ಹಾ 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 ವಾ
ಅಣ್ಣ ಅಣ್ಣ ಅಣ್ಣ,
ಮೀಶ್ ತಡಿ.
ಅತ್ತಿಗೆ ನಾನ್ ಹೇಳ್ತೀನಿ.
ಹಾ ಹೇಳವ.
ಅದಕ್ಕೆ ಹಿರಿಯರು ಒಂದು ಮಾತು ಹೇಳಿರೋದು, ಹುಣಸಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಲ್ಲ ಅಂತ.
ಏ ಏನಂತ? ಎಲ್ಲಾ ಮುಗಿದ ಮೇಲೆ ಕುಳ್ಳು ಹೋಗಿ ಹಳ್ಳಕ್ಕೆ ಬಿದ್ದ ಮೇಲೆ ಏನ್ ಮಾಡೋದು ಐತಿ? ಬರ್ರಿ ಊಟ ಮಾಡಿ.